ಒಂದು ಹಳ್ಳಿಮನೆಯಲ್ಲಿ ಮಿನು ಎಂಬ ಚಿಕ್ಕ ಬೆಕ್ಕು ಇತ್ತು. ಮಿನು ತುಂಬ ಕುತೂಹಲಗಾರ್ತಿ. ಯಾವ ಹೊಸ ಶಬ್ದ ಬಂದರೂ ಕಿವಿ ಎತ್ತಿ ಓಡುತ್ತಾ ಹೋಗಿ ನೋಡುತ್ತಿದ್ದಳು. ಒಂದು ದಿನ ಮಿನು ಮನೆ ಹಿಂಭಾಗದ ತೋಟದಲ್ಲಿ ಆಟ ಆಡುತ್ತಿದ್ದಾಗ ಒಂದು ಚಿಕ್ಕ ಚಿಟ್ಟೆ ಹೂವಿನ ಮೇಲೆ ಕುಳಿತಿರುವುದು ಕಂಡಿತು. ಮಿನು ಅದನ್ನು ಹಿಡಿಯಲು ಜಿಗಿಯುತ್ತಾ ಜಿಗಿಯುತ್ತಾ ಹೋದಳು. ಚಿಟ್ಟೆ ಭಯಪಟ್ಟು ಓಡಿತು. ಮಿನು ಚಿಟ್ಟೆಯನ್ನು ಹಿಡಿಯಲ್ವಲ್ಲ, ಅದರ ಜೊತೆ ಆಟ ಆಡಲು ಮಾತ್ರ ಬಯಸಿದಳು. ಅದಕ್ಕಾಗಿ ಚಿಟ್ಟೆಯನ್ನು ಮೃದುವಾಗಿ ಕರೆದಳು. ಚಿಟ್ಟೆ, ನಿನ್ನ ಜೊತೆ ಆಟ ಆಡುವ ಆಸೆ, ನೀನು ಭಯಪಡಬೇಡ. ಚಿಟ್ಟೆ ನಿಧಾನವಾಗಿ ಮಿನು ಬಳಿಗೆ ಬಂತು. ಇಬ್ಬರೂ ಹೂಗಳ ನಡುವಿನ ತೋಟದಲ್ಲಿ ಓಡಿ ಕೂಡಿ ಮೋಜಿನಿಂದ ಆಡಿದರು. ಸಂಜೆ ಆಯಿತು. ಮಿನು ಮನೆಗೆ ಹಿಂತಿರುಗುವಾಗ ಚಿಟ್ಟೆ ಹೇಳಿತು, ನೀನು ಒಳ್ಳೆಯ ಸ್ನೇಹಿತೆ ಮಿನು. ಅದಾದ ಮೇಲೆ ಮಿನು ಪ್ರತಿದಿನ ತೋಟಕ್ಕೆ ಹೋಗಿ ಚಿಟ್ಟೆಯ ಜೊತೆ ಆಟ ಆಡುತ್ತಿದ್ದಳು. ಹೀಗೆ ಬೆಕ್ಕು ಮಿನು ಒಳ್ಳೆಯತನದಿಂದ ಎಲ್ಲರಿಗೂ ಸ್ನೇಹಿತಳಾಗಿದ್ದಳು. ಪಾಠ: ಒಳ್ಳೆಯತನದಿಂದ ವರ್ತಿಸಿದರೆ ಎಲ್ಲರೂ ನಮ್ಮ ಸ್ನೇಹಿತರಾಗುತ್ತಾರೆ.